ಹಾಯ್ ರೀ, ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಚೆನ್ನಾಗದಾರ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ ರೀ. ಇವತ್ತೊಂದು ಡಿಫ್ರೆಂಟ್ ರೇಟ್ ಒಳಗೆ ಖಾನಾವಳಿ ಸ್ಟೈಲ್ ಒಳಗೆ ಅವ್ರಿಕಾಳು ಪಲ್ಯನ ಮಾಡಿ ತೋರ್ಸಾಕತ್ತೀನಿ ರೀ. ಬೆಸ್ಟ್ ಆಗಿರ್ತೈತೆ ರೀ ರುಚಿ ಕೂಡ. ಹೆಂಗೆ ಮಾಡೋದು ಅಂತ ಹೇಳಿ ಇವತ್ತು ನಾನು ನಿಮಗೆ ತೋರಿಸ್ಕೊಡ್ತೀನಿ ರೀ. ಚಪಾತಿ, ಪರೋಟ, ದೋಸೆ, ರೊಟ್ಟಿ ಎಲ್ಲದರ ಜೋಡಿನೂ ಕಾಂಬಿನೇಷನ್ ಆಗಿರ್ತೈತೆ ರೀ. ನೋಡಿರಿ ಎಷ್ಟು ತಿಕ್ನೆಸ್ ಆಗಿ ಬರ್ತೈತಿ. ಇದನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ತೋರಿಸ್ಕೊಡ್ತೀನಿ ರೀ. ಅದಕ್ಕೆ ಮುಂಚೆಕ ನಮ್ಮ ಚಾನಲ್ಗೆ ನಿಮ್ಮೆಲ್ಲರನ್ನೂ ಕೂಡ ಸ್ವಾಗತ ಮಾಡ್ತಾ ಇದ್ದೀನಿ ರೀ. ನಮ್ಮ ಎಲ್ಲ ವಿಡಿಯೋಗಳನ್ನ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತೀನಿ ರೀ. ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ರೀ, ಬರ್ರಿ. ಅವ್ರಿಕಾಳನ್ನ ಸೋಸ್ಬಿಟ್ಟು ಇಟ್ಕೊಂಡೀನಿ ರೀ. ಇಲ್ಲೊಂದು ಪ್ಲೇಟ್ ಒಳಗೆ ಸೋಸ್ಬಿಟ್ಟು ಇಟ್ಕೊಂಡೀನಿ ರೀ. ಒಂದು ಸೈಡು ಗ್ಯಾಸಿನ ಮೇಲೆ ನಾನು ನೀರು ಕುದಿಯಾಕೆ ಇಟ್ಕೊಂಡೀನಿ ರೀ. ಸ್ವಲ್ಪ ಬೆಚ್ಚಗಾದ್ಮೇಲೆ ಇವನ್ನ ಕಾಳು ಹಾಕೋಬೇಕ್ರಿ. ತಣ್ಣೀರಾಗ ಹಾಕೊಂಡ್ರೆ ಸ್ವಲ್ಪ ಬಿರುಸಾಗ್ತೈತ್ರಿ ಕಾಳು. ಅದಕ್ಕೋಸ್ಕರ ಸ್ವಲ್ಪ ನೀರು ಕುದಿಯೋ ನೀರೊಳಗೆ ಹಾಕೊಂಡ್ರಂದ್ರೆ ಮೆತ್ತಗೆ ಕುದ್ಬಿಡ್ತೈತ್ರಿ ಜಲ್ದಿ ಕಾಳು. ಅದಕ್ಕೋಸ್ಕರ ಕುದಿಯಾಕೆ ಇಟ್ಕೊಂಡಿದ್ದೆ ರೀ. ಅದು ನೀರು ಕುದಿಯಾಕತ್ತಿತ್ತು, ಕಾಳನ್ನು ಹಾಕೊಂಡೇನಿ ರೀ. ಇದಕ್ಕೀಗ ಒಂದು ಅರ್ಧ ಚಮಚ ಆಗೋಷ್ಟು ಅರಿಶಿನ ಹಾಕೋತೀನಿ ರೀ. ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ ರುಚಿಗೆ ತಕ್ಕಷ್ಟು. ನಾವು ಪಲ್ಯ ಒಗ್ಗರಣೆ ಹಾಕೋ ಮುಂದೆ ಹಾಕ್ತೀವಿ, ಈಗ ನಿಮ್ಗೆ ಏಟ್ ಬೇಕೋ ಅಷ್ಟು ನೋಡಿ ಹಾಕೋಬೋದು ರೀ. ಅಂದ್ರೆ ಕುದಿ ಮುಂದೆ ಹಾಕು ಯಾಕಪ್ಪ ಉಪ್ಪು ಹಾಕ್ಬೇಕಂತಂದ್ರೆ ಅದು ಒಳಗೆ ಉಪ್ಪಿನ ಅಂಶ ಚಲೋ ತೆಂಗ ಹಿಡ್ಕೋತೈತ್ರಿ ಕುದಿ ಮುಂದೆ. ಅದಕ್ಕೋಸ್ಕರ ಈಗ ಉಪ್ಪು ಹಾಕೋದ್ರಿಂದ ರೀ. ಇದು ನೋಡ್ರಿ ಎಷ್ಟು ಚಂದ ಕಲರ್ಫುಲ್ಲಾಗಿ ಕುದಿಯಾಕತೈತ್ರಿ. ಇದು ಪಳ ಪಳ ಅಂಥೇಳಿ ಎಷ್ಟೊಂದು ನೀರು ಇಟ್ಟಿದ್ದೆ ರೀ, ಇಲ್ಲಿಗೆ ಬಂದೈತ್ರಿ. ಈಗ ನೋಡ್ರಿ ಕಾಳು ಮೆತ್ತಗೆ ಕುದ್ದೈತ್ರಿ. ಈಗ ನೋಡ್ರಿ ಎಷ್ಟು ಮೆತ್ತಗೆ ಕುದ್ದೈತೆ ಅಂಥೇಳಿ ನಾನು ನಿಮಗೆ ತೋರಿಸ್ತೀನಿ. ಕಾಳನ್ನ ಈ ರೀತಿ ಆಗಿರ್ಬೇಕ್ರಿ. ಬಿರುಸಿದ್ರ ಗ್ಯಾಸ್ಟಿಕ್ ಆಗುತ್ತಲ್ರಿ, ಹಂಗೋಸ್ಕರ ಯಾವುದೇ ಆಗಲಿ ಕಾಳು ಮೆತ್ತಗೆ ಕುದ್ರನ ಪಲ್ಯ ಟೇಸ್ಟ್ ಆಗತ್ತೆ ರೀ. ಈಗ ಕುದ್ದೈತ್ರಿ. ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈಗ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ್ರಿ. ಉಳ್ಳಾಗಡ್ಡಿ ತೊಗೊಂಡೇನ್ರಿ, ಒಂದು ಮೀಡಿಯಮ್ ಸೈಜ್ ಆಗುವಷ್ಟು ಟಮಾಟಿ ತೊಗೊಂಡೇನ್ರಿ. ಉಳ್ಳಾಗಡ್ಡಿ ಮಿಕ್ಸಿಗೆ ಏನೇನು ಬೇಕಲ್ರಿ ಅದನ್ನು ಹಾಕ್ಕೊಳಕ್ಕೆ ಇಲ್ಲೇ ರೆಡಿ ಮಾಡಿ ಇಟ್ಕೊಂಡೇನ್ರಿ. ಒಂದು 2 ಚಮಚದಷ್ಟು ಪುಟಾಣಿ ತೊಗೊತೀನಿ ರೀ. 2 ಚಮಚದಷ್ಟು ಪುಟಾಣಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ ರೀ, ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಹಸಿ ಎಲ್ಲ ಶುಂಠಿ ಅಂತೀವಲ್ರಿ ಅದೇ, ಅರ್ಧ ಹೋಳು ಕೊಬ್ಬರಿ, ಇವು ಹವೀಜ್ ರೀ, ಕೊತ್ತಂಬರಿ ಬೀಜನೂ ಅಂತಾರೆ, ಹವೀಜನೂ ಅಂತಾರೆ ಅದು ರೀ. ಅರ್ಧ ಚಮಚ ಜೀರಿಗೆ, ಒಂದು ಏಲಕ್ಕಿ, ದಾಲ್ಚಿನ್ನಿ, ಲವಂಗ ರೀ, ಮತ್ತು 1 ಚಮಚ ಆಗಷ್ಟು ಗಸಗಸೆ ತೊಗೊಂಡೇನಿ ರೀ. ಇವನ್ನೆಲ್ಲ ಕೂಡ ಮಿಕ್ಸಿಗೆ ಹಾಕೋತೀನಿ ರೀ. ಇವನ್ನೆಲ್ಲ ಮಿಕ್ಸಿಗೆ ಹಾಕೋಬೋದ್ರ ಹುರಿದೇನು ಹಾಕೋಬೇಕಂತ ಏನಿಲ್ಲ ರೀ, ನಾವು ಹಂಗೆ ಕೂಡ ಹಾಕೋಬೋದು ರೀ. ಒಗ್ಗರಣೆ ಹಾಕಿದ ಮೇಲೆ ಒಂದು ಚಲೋ ತೆಂಗ ಮಿಕ್ಸಿಗೆ ಹಾಕಿದ್ದನ್ನು ಎಣ್ಣೆ ಒಳಗನ ಅದು ಹಸಿ ವಾಸನೆ ಹೋಗೋ ಮಟ್ಟ ಫ್ರೈ ಮಾಡ್ಕೊಂಡ್ಬಿಟ್ರಂದ್ರೆ ನೀಟಾಗಿ ಕವರ್ ಆಗುತ್ತೆ ರೀ. ಹಾಗಾಗಿ ನಾನು ಯಾವುದು ಕೂಡ ಹುರಿದಿಲ್ಲ, ಎಲ್ಲನೂ ಹಂಗೆ ಹಾಕೊಳಕತ್ತೀನಿ ರೀ. ಕೊಬ್ಬರಿ ಹಾಕ್ಕೊಂಡೇನಿ ರೀ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ಕೊಂಡೇನಿ ರೀ.
ಎಲ್ಲದಕ್ಕೂ ಕಾಂಬಿನೇಷನ್ ಆಗಿರುತ್ತೆ ರೀ, ಮತ್ತು ಟೇಸ್ಟ್ ಕೂಡ ಅಷ್ಟು ಸಖತ್ತಾಗಿರ್ತೈತೆ ರೀ ಇದು. ಪುಟಾಣಿ ಹಾಕ್ಕೊಂಡೇನಿ ರೀ. ಪುಟಾಣಿ ಯಾಕೆ ಹಾಕೋಬೇಕಂದ್ರೆ ನೀಟಾಗ ಅಳಕ್ ಅಳಕ ಕಾಳು ಒಂದು ಕಡೆ ನೀರು ಒಂದು ಕಡೆ ಆಗಂಗಿಲ್ಲ ರೀ, ಗಟ್ಟಿಯಾಗಿ ಒಂದು ಅಳತಿ ಒಳಗೆ ಮಸ್ತ್ ಬರ್ತೈತೆ ರೀ. ಅದಕ್ಕೋಸ್ಕರ ಪುಟಾಣಿ ಹಾಕ್ಕೊಂಡೇನಿ ರೀ. ಏಲಕ್ಕಿ, ಜೀರಿಗೆ, ಹವೀಜ ಮತ್ತು ಗಸಗಸೆ ಇದನ್ನೆಲ್ಲ ಕೂಡ ಮಿಕ್ಸಿ ಹಾಕೋತೀನಿ ರೀ. ನೀರು ಭಾಳ ಏನು ಹಾಕೋಬಾರ್ದು ರೀ, ಒಂದು ಮೀಡಿಯಮ್ ಲೆಕ್ಕದಾಗ ಹಾಕ್ಕೊಂಡು ಸಣ್ಣ ಆಗುವಷ್ಟು ಆದ್ರೆ ಸಾಕ್ರಿ. ಇದನ್ನು ಮಿಕ್ಸಿ ಹಾಕಿಟ್ಕೊಂಡೇನಿ, ರೆಡಿ ಆಗೈತೆ ರೀ. ಈಗ ಇದು ಒಗ್ಗರ್ಣೆಗೆ ಗ್ಯಾಸ್ ಮೇಲೆ ಒಂದು ಬಾಣಲಿ ಇಟ್ಕೊಂಡೇನಿ ರೀ. ಅದಕ್ಕೆ ಎಣ್ಣೆ ಹಾಕೋತೀನಿ ರೀ. ಅದು ಎಣ್ಣೆ ಕಾದ್ಮೇಲೆ ಸ್ವಲ್ಪ ಜೀರಿಗೆ ಸಾಸ್ಮೆ ಹಾಕ್ಕೊಂಡೇನಿ ರೀ. ಉಳ್ಳಾಗಡ್ಡಿ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಆ ಉಳ್ಳಾಗಡ್ಡಿನ ಹಾಕೋತೀನಿ. ಉಳ್ಳಾಗಡ್ಡಿ ಸ್ವಲ್ಪ ಕೆಂಪಾಗೋ ಮಟ್ಟನ ಫ್ರೈ ಮಾಡ್ಕೋಬೇಕ್ರಿ. ಆಮೇಲೆ ಎರಡು ಟಮಾಟಿನೇ ಇದನ್ನು ಒಮ್ಮಕ್ಲೆ ಹಾಕ್ಕೊಳ್ಳೋಕ್ಕಿಂತ ಹಸಿ ವಾಸನೆ ಸ್ವಲ್ಪ ಇದು ಆಗೋ ಮಟ್ಟ ಉಳ್ಳಾಗಡ್ಡಿನ ನೀಟಾಗಿ ಫ್ರೈ ಮಾಡ್ಕೋಬೇಕ್ರಿ. ಆನಂತರ ಟಮಾಟಿ ಹಾಕೋಬೇಕ್ರಿ. ಈ ಟಮಾಟಿ ಹೆಚ್ಚಿಟ್ಕೊಂಡಿದ್ನಲ್ಲ ರೀ, ಆ ಟಮಾಟಿನೂ ಕೂಡ ಹಾಕ್ತೀನಿ ರೀ. ನೋಡಿರಿ, ಇದನ್ನು ಕೂಡ ಅದೇ ರೀತಿನ ಕೈಲಿ ನೀಟಾಗಿ ಹೊಳ್ಳಾಡ್ಸ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಉಪ್ಪು ನಾವು ಕಾಳು ಕುದಿಸೋ ಮುಂದೆ ಹಾಕ್ಕೊಂಡಿವ್ರಿ, ಈಗೂ ಕೂಡ ನೀವು ಹಾಕೋಬೇಕಾದ್ರೆ ನೋಡಿ ಕಾಸ ಹಾಕೋಬೇಕ್ರಿ. ಸ್ವಲ್ಪ ಅರ್ಧ ಚಮಚ ಆಗೋಷ್ಟು ಅರಿಶಿನ ಹಾಕೊಂಡೀನಿ ರೀ. ಇದೆಲ್ಲ ಚಲೋ ತೆಂಗ ಪಳ ಪಳ ಅಂತ ಕುದಿಯತೈತ್ರಿ. ಈಗ ನಾವು ಮಿಕ್ಸಿಗೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಕೂಡ ಹಾಕೋತೀನಿ. ಇದನ್ನು ನೀರು ಹಾಕೋಕ್ಕಿಂತ ಇದ್ರೊಳಗನ ನೀಟಾಗಿ ಅದನ್ನು ಕೈಯಾಡ್ಸ್ಕೋಬೇಕ್ರಿ. ಅದು ಹಸಿ ವಾಸನೆ ಏನು ಇರ್ತೈತಲ್ಲ, ನಾವು ದಾಲ್ಚಿನ್ನಿ ಅದೆಲ್ಲ ಹಾಕಿದ್ದು ಅದೆಲ್ಲ ಪರಿಮಳ ಬರ್ಬೇಕ್ರಿ. ಅಲ್ಲಿ ಮಟನೂ ಕೂಡ ಇದನ್ನ ಇದೇ ರೀತಿನ ಕೈಯಾಡ್ಸ್ಕೋಬೇಕ್ರಿ. ನೋಡಿರಿ, ಪಳ ಪಳ ಕುದ್ದು ಎಣ್ಣೆ ಬಿಡಾಕತ್ತೈತೆ ಸೈಡಿಗೆ. ಈಗ ನಾನು ಅದನ್ನು ಕಾಳು ಕುದ್ದಿದ್ರಿ ಇದ್ರೊಳಗೆ ಹಾಕೋತೀನಿ ರೀ. ನೋಡಿರಿ, ಇಷ್ಟು ಈ ಥರ ಬರ್ಬೇಕ್ರಿ. ಈಗೆಲ್ಲ ನೀಟಾಗ ಕವರ್ ಆಗೈತ್ರಿ ಅದು. ನೀರು ನಮ್ಗೆ ಎಷ್ಟು ಬೇಕು ನೋಡಿಕೊಂಡು ನಾವು ಇದಕ್ಕೆ ನೀರು ಹಾಕೋಬೇಕ್ರಿ. ಮಿಕ್ಸಿ ತೊಳೆದು ಹಾಕೊಂಡು ಜಾರನ್ನ ತೊಳೆದು ಹಾಕೊಂಡೇನಿ ರೀ ಇದಕ್ಕೆ ನಾನು. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕೊಂಡೀನಿ. ಇದು ನಿಮ್ಗೆ ಗಟ್ಟಿ ಒಳಗೆ ಬೇಕೋ ಅಳಕೊಳಗೆ ಬೇಕೋ ಇಲ್ಲ ನಮ್ಗೆ ಸ್ವಲ್ಪ ರೈಸ್ ಒಳಗೂ ಬೇಕಂತಂದ್ರೆ ಒಂದು ಮೀಡಿಯಮ್ ಲೆಕ್ಕದಾಗ ನೀರು ಸ್ವಲ್ಪ ಇನ್ನೊಂದು ಸ್ವಲ್ಪ ಹೆಚ್ಚಿಗೆ ಕೂಡ ಹಾಕೋಬೋದು ರೀ ನೀವು. ನಾನು ಇಷ್ಟು ಹಾಕೊಂಡೀನಿ. ಇದು ಪಳ ಪಳ ಅಂತ ಕುದಿಯಾಕತ್ತೈತ್ರಿ. ಈ ರೀತಿ ಒಳಗೆ ಕುದಿಬೇಕ್ರಿ. ಕುದ್ದಷ್ಟು ಟೇಸ್ಟಾಗಿ ಬರ್ತೈತಿ. ಪುಟಾಣಿ ಹಾಕಿರ್ತೀವಲ್ರಿ, ಅದು ಒಂಥರ ತಿಕ್ನೆಸ್ ಆಗಿ ಬಂದಿರುತ್ತೆ.
ಈಗ ಕಾಳದು ಮಕ್ಕಳು ತಿನ್ನಂಗಿಲ್ಲ ಕೆಲವೊಂದು ಸತ, ಕಾಳದು ಬ್ಯಾಡ ಅಂದಾಗ ಅದರೊಳಗಿರುವಂಥ ರಸ ಹಾಕಿ ಕೊಟ್ಟರು ಕೂಡ ರೈಸ್ ಜೋಡಿದು ಕಲಸ್ಕೊಟ್ರೆ ಅವ್ರಿಗೆ ಕೂಡ ತುಂಬ ರುಚಿ ಅನ್ಸುತ್ತೆ ರೀ. ಈ ರೀತಿನ ಮಾಡ್ಬೋದು ರೀ. ನೋಡಿರಿ, ಇಷ್ಟು ಚಂದ ರೆಡಿ ಆಗೈತ್ರಿ. ಇದನ್ನು ನಾನು ಚಪಾತಿ ಮಾಡಿ ಚಪಾತಿ ಜೋಡಿ ಇದನ್ನು ಸರ್ವ್ ಮಾಡಿ ತೋರಿಸ್ತೀನಿ ರೀ. ನೋಡಿರಿ, ಎಷ್ಟು ಅಳುಕು ಇಲ್ಲ, ಗಟ್ಟಿನಿಲ್ಲ, ಒಂದು ಅಳತಿ ಒಳಗೆ ಪರ್ಫೆಕ್ಟಾಗಿ ಬಂದೈತ್ರಿ. ಖಾನಾವಳಿ ರೀತಿ ಒಳಗೆ ಟೇಸ್ಟು ಕೂಡ ಅಷ್ಟು ರುಚಿಯಾಗಿರ್ತೈತ್ರಿ. ಚಪಾತಿ ಜೋಡಿ ಸರ್ವ್ ಮಾಡ್ಕೊಂಡೀನಿ. ನೀವು ಕೂಡ ಇದನ್ನು ಚಪಾತಿ, ರೊಟ್ಟಿ, ಪರೋಟ, ದೋಸೆ ಎಲ್ಲದು ಕೂಡ ಕಾಂಬಿನೇಷನ್ ಆಗಿ ಮಾಡ್ಕೋಬೋದು ರೀ. ನಮ್ಮೆಲ್ಲ ರೆಸಿಪಿಗಳನ್ನು ತುಂಬ ಇಷ್ಟಪಡತ್ತೀರಿ, ಲೈಕ್ ಮಾಡತ್ತೀರಿ, ಎಲ್ರಿಗೂ ಕೂಡ ನಾನು thanks ಹೇಳ್ತೀನಿ ರೀ. ಅದೇ ರೀತಿಯಾಗಿ ಬರುವಂಥ ಎಲ್ಲ ವಿಡಿಯೋಗಳನ್ನು ಹಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಅವರೆಕಾಳು ಪಲ್ಯ ಹೆಂಗೆ ಬಂದೈತೆ ಅಂತೇಳಿ ಕಮೆಂಟ್ ಮಾಡಿರಿ, ನಮ್ಮ ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಹೊಸ ವಿಡಿಯೋ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.